ಅವರು, ನಮ್ಮ ಅಧ್ಯಕ್ಷರಾದ ಕಾಡೇಪಲ್ಲಿ ನಾಗರಾಜಣ್ಣವರು, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಮೊನ್ನೆ ತನಾಗಿದ್ದ ಡಿ ಸಿ ಸಿ ಡೈರೆಕ್ಟರ್ ಆದ ನಮ್ಮ ರಘುಪತಣ್ಣವರು, ಎಲ್ಲರೂ ಇಲ್ಲಿರೋ ಮುಖಂಡರು ಎಲ್ಲರೂ ಸೇರಿ ಇವತ್ತು ಏನು ಜವಾಬ್ದಾರಿ ಹೇಳ್ತಾ ಇದ್ದಾರೋ, ಹಾಲು ಒಕ್ಕೂಟದ ಇವತ್ತು ಎಲೆಕ್ಷನ್ ಚುನಾವಣೆ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಬರ್ತಾ ಇದೆ. ಆ ಇಪ್ಪತ್ತೈದನೇ ತಾರೀಕಿಗೆ ನಮ್ಮ ಡೆಲಿಗೇಷನ್ ವೋಟರ್ಸ್ ಇದ್ದಾರಲ್ಲ, ವೋಟರ್ಗಳ ಹತ್ರ ಎಲ್ಲರೂ ಮುಖಂಡರುಗಳು ಹೋಗಿ ಭೇಟಿಯಾಗಿ ಎಲ್ಲರನ್ನು ಕನ್ವಿನ್ಸ್ ಮಾಡಿ ಪಕ್ಷ ತೀರ್ಮಾನ ಮಾಡಿಕೊಂಡಿದೆ. ನಮ್ಮ ನಾಗರಾಜನ್ನು ನಮ್ಮ ಶ್ಯಾಮೇಗೌಡನು ಇಬ್ಬರನ್ನ ಗೆಲ್ಲಿಸ್ಕೊಂಡು ಬರ್ತೀವಂತ ನಿಮ್ಮ ಪತ್ರಕರ್ತರ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಪೂರ್ವದಲ್ಲಿ ಏನಾಗಿದೆ ಅಂದ್ರೆ ನಿಮ್ಗೆ ಸಂಕಷ್ಟ ಇವಾಗ ಯಾರು ಮಾಡ್ತೀರಾ ಅಂತ, ಯಾಕಂದ್ರೆ ಆ ಕಡೆ ನಿಮ್ಮ ಸ್ನೇಹಿತರಿದ್ದಾರೆ, ಈ ಕಡೆ ಈ ಪಾರ್ಟಿ ಹೆಂಗೆ ಅಂತ ಯಾರು
ಸ್ನೇಹಿತರು ಸ್ನೇಹಿತರು ಈ ಕಡೆ ಪಕ್ಷ
ನನಗೆ ಏನು ಆ ಥರ ಸಂಕಷ್ಟ ಏನು ಬಂದಿಲ್ಲ.
ನಿರ್ಧಾರ ತೆಗೆದುಕೊಂಡಿಲ್ಲ ಅಲ್ಲ. ಯಾಕಂದ್ರೆ ತಲಿಪಲ್ ಪ್ರಕಾಶ್ ಅವ್ರು ನಿಲ್ತಾ ಇದ್ರಲ್ವಾ,
ಪಕ್ಷ ಪಕ್ಷ ನಿಜ.
ಅಲ್ಲ, ನಿಮ್ ಜೊತೆ ತುಂಬಾ ಅತ್ಯಾತ್ಮೀಯರಾಗಿದ್ದವರು.
ಏನ್ ಮಾಡ್ತೀರಾ ಅಂತ ಹೆಂಗ್
ಈಗ ಹಂಗಾಗಿ ಈಗ
ಈಗೂ ಆತ್ಮೀಯರೇ, ಈಗೂ ನಾವಿಬ್ಬರು ಒಂದೇ.
ಹೆಂಗ್
ಈಗ ಬಂದಿರೋದು ಪಕ್ಷ ಬಂದಿದೆ. ಪಕ್ಷಕ್ಕೆ ಜವಾಬ್ದಾರಿ ಕೊಟ್ಟಾಗ ಪಕ್ಷಕ್ಕೆ ನಡ್ಕೋಬೇಕು.
ನೀವೇನಾದ್ರು ಮಾಡಿ ಒಪ್ಪಿಸ್ಬಿಟ್ಟು ವಾಪಸ್ ತೆಗ್ಸೋ ಯೋಚನೆ ಇತ್ತಾ ಸರ್? ಇದೆಯಾ?
ಅದು ಅದು ನೋಡೋಣ, ಮಾತಾಡ್ತೀವಿ.
ಅಲ್ಲಪ್ಪ, ನಾವು ಈ ಎರಡು ಪಕ್ಷಕ್ಕೂ ನಾನೇ ಪ್ರಬಲ ಅಭ್ಯರ್ಥಿ ಫೈಟ್ ಕೊಡೋದು ಅಂತ ಹೇಳ್ತಾರೆ
ಹ್ಞೂ ಹ್ಞೂ
ಈ ಸ್ನೇಹಿತರು. ಎರಡು ಅಭ್ಯರ್ಥಿಗಳು ನಾನೇ ಫೈಟ್ ಕೊಡೋದು.
ಅದು ಈಗ ಇಷ್ಟೊತ್ತು ಅನ್ನ ಹೇಳಿದ್ರಲ್ಲ ಪಕ್ಷಕ್ಕೆ ಎಲ್ಲರೂ, ಅದು ನಾನು ನಿನ್ನೆ ಹೇಳಿದೆ, ನಿನ್ನೆ ಪ್ರಶ್ನೆ ಕೇಳೋದು ಹೇಳಿದ್ದೀನಿ, ಎಲ್ಲರೂ ಗೆಲ್ಲಬೇಕಂತ ನಾನು ನಿಂತ್ಕೊಳ್ಳೋದು ಹೇಳಿ ಹೇಳ್ತಾರೆ ಅವ್ರನ್ನ ಗೆಲ್ಲಬೇಕಲ್ಲ, ಇನ್ನು ಗೆಲ್ದರೆ ಸೋತ್ತೀವಿ ಅಂತ ಯಾರೂ ನಾನು ಪ್ರತಿಯೊಬ್ಬರು ಅಷ್ಟೇ ಚುನಾವಣೆ ನಿಂತ್ಕೊಳ್ಳೋದು ಗೆಲ್ಲಬೇಕಂತ ನಿಂತ್ಕೊಳ್ಳೋದು ನಾವು.
ಓಟ್ ಇವ್ರಿಗೆ ಕೇಳ್ತೀರ?
ಅವರು ಪಕ್ಷ ಈಗ ತೀರ್ಮಾನ ಮಾಡಿದಾಗ ಪಕ್ಷಕ್ಕೆ ಮಾಡಿ.
ಸರಿ,
ನಿಮ್ದು ಪ್ರಸ್ತುತ ಟ್ರೈನಿಂಗ್ ಆಗಿದೆಯಾ? ಆಗಿದೆಯಾ? ಮೂಲ ಆಗಿದೆಯಾ?
ಆಗಿದೆ ಸರ್.
ಪಕ್ಷದ ಉಸ್ತುವಾರಿ ತಗೊಂಡಾಗ ಇವರೇ ಕೇಳ್ತೀಯ ಅಂತಂದ್ರೆ ಅದು ಅರ್ಥ ಏನು?
ಅಲ್ಲ ಸರ್, ಅವ್ರಿಗೆ ಆತ್ಮೀಯರಲ್ಲ ಸರ್ ಅವರು.
ಅವ್ರ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಕೆ ಸರ್.
ಪರವಾಗಿಲ್ಲ, ದೇಹ ಬೇರೆ ಬೇರೆ ಆದ್ರೆ ಜೀವ ಒಂದೇ ಅವ್ರದ್ದು.
ಆತ್ಮೀಯತೆ ಬೇರೆ, ಪಕ್ಷ ಬೇರೆ.
ಬಾಲಾಜಿ ಭವನ್ ಹತ್ರ ಅವ್ರಿಗೆಲ್ಲ ಹೇಳಿರ್ತಾರೆ, ಅದೆಲ್ಲ ಕ್ಲಿಯರ್ ಮಾಡ್ಕೋಬೇಕು, ಇಲ್ಲಿ ಕ್ಲಿಯರ್ ಮಾಡ್ಕೊಂತಾರೆ.
ಹಿಂಗ್ ಕೇಳುವಂತ ಅಲ್ಲ, ಉಸ್ತುವಾರಿ ಚುನಾವಣೆ ಉಸ್ತುವಾರಿನ ಅವರಾಗಿದ್ದಾಗ ಓಟ್ ಅವ್ರು ಕೇಳ್ತೀರಾ ಅಂತ ಹಿಂಗ್ ತಿರುಗಿದ್ರೆ ನೀನ್ ಹೇಳದ ನಿಮ್ಗೆ?
ಡೌಟ್ ಅವ್ರು ಆತ್ಮೀಯರಲ್ಲ ಅವರು, ಸ್ವಲ್ಪ ಡೌಟ್.
ಇರುತ್ತಲ್ಲ
ಈಗೂ ಆತ್ಮೀಯರೇ ಇಲ್ಲ ಅಂತ ಹೇಳಿಲ್ವಲ್ಲ
ತಾಲೂಕೆ
ನಿಮ್ಗೆ ಅರ್ಥನೇ ಆಗ್ತಾ ಇಲ್ವಾ?
ನಾನು.
ಈಗ ಅದೇ ಮನೇಲಿ ಕೂತ್ಕೊಂಡು ನಿಮಿಷ, ಅದೇ ಮನೇಲಿ ಕೂತ್ಕೊಂಡು ನನ್ ಜೊತೆ ಉಸ್ತುವಾರಿ ಅವರೇ ಮೇನ್.
ವಿಶ್ವಾಸನೇ ಬೇರೆ, ಪಕ್ಷನೇ ಬೇರೆ.
ಈಗ ಈ ಚುನಾವಣೆ ಉಸ್ತುವಾರಿ ಅವರೇ ಅಂತ ನಾನು ಹೇಳ್ತಾ ಇದ್ದ ಶಾಸಕರು. ಆಮೇಲೆ ಇವ್ರು ಮಾಡ್ತೀರಾ ಅವ್ರು ಮಾಡ್ತೀರಾ ಅಂತಾರೆ, ಇವ್ರ ಪಕ್ಕದಲ್ಲಿ ತಾನೆ.
ಈಗ ನಿಮ್ಗೆ ಡೌಟಾ ಸುಕುಮಾರ್?
ಜನ ಅಂತಾರಲ್ಲ,
ತಾಲೂಕು ಜನ ಮಾತಾಡ್ತಾ ಇದಾರೆ, ನಾವಲ್ಲ ಸರ್.
ಅಲ್ವಾ?
ನಿಮ್ ಕಲ್ಪಲ್ ಪ್ರಕಾಶ್ ನೀವು
ಪಾಪ
ಜನ ಅಭಿಪ್ರಾಯ.
ಒಂದಲ್ವಾ ಸರ್? ಅದ್ರ ಹೆಂಗೆ ಏನ್ ಮಾಡ್ತಾರ
ಈಗೂ ಒಂದೇ ಇಲ್ಲ ಅಂತ ಹೇಳಿಲ್ವಲ್ಲ ನಾವು.
ಅದೇ ಹೇಳ್ತಾ ಇದ್ರೆ ಹೆಂಗೆ ಅವಾಗ ಹೆಂಗ್ ಮಾಡ್ತೀರ?
ಪಕ್ಷ
ಅವರು ನಮ್ಮ ಅಧ್ಯಕ್ಷರಾದ ಕಾಡೇಪಲ್ಲಿ ನಾಗರಾಜಣ್ಣವರು, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಮೊನ್ನೆ ತನಾಗಿದ್ದ ಡಿ ಸಿ ಸಿ ಡೈರೆಕ್ಟರ್ ಆದ ನಮ್ಮ ರಘುಪತಣ್ಣವರು, ಎಲ್ಲರೂ ಇಲ್ಲಿರೋ ಮುಖಂಡರು ಎಲ್ಲರೂ ಸೇರಿ ಇವತ್ತು ಏನು ಜವಾಬ್ದಾರಿ ಹೇಳ್ತಾ ಇದ್ದಾರೋ, ಹಾಲು ಒಕ್ಕೂಟದ ಇವತ್ತು ಎಲೆಕ್ಷನ್ ಚುನಾವಣೆ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಬರ್ತಾ ಇದೆ. ಆ ಇಪ್ಪತ್ತೈದನೇ ತಾರೀಕಿಗೆ ನಮ್ಮ ಡೆಲಿಗೇಷನ್ ವೋಟರ್ಸ್ ಇದ್ದಾರಲ್ಲ, ವೋಟರ್ಗಳ ಹತ್ರ ಎಲ್ಲರೂ ಮುಖಂಡರುಗಳು ಹೋಗಿ ಭೇಟಿಯಾಗಿ ಎಲ್ಲರನ್ನು ಕನ್ವಿನೆನ್ಸ್ ಮಾಡಿ ಪಕ್ಷ ತೀರ್ಮಾನ ಮಾಡಿಕೊಂಡಿದೆ. ನಮ್ಮ ನಾಗರಾಜನ್ನು ನಮ್ಮ ಶ್ಯಾಮೇಗೌಡನು ಇಬ್ಬರನ್ನ ಗೆಲ್ಲಿಸ್ಕೊಂಡು ಬರ್ತೀವಂತ ನಿಮ್ಮ ಪತ್ರಕರ್ತರ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಪೂರ್ವದಲ್ಲಿ ಏನಾಗಿದೆ ಅಂದ್ರೆ ನಿಮ್ಗೆ ಸಂಕಷ್ಟ ಇವಾಗ ಯಾರು ಮಾಡ್ತೀರಾ ಅಂತ.
ಒಬ್ಬ ಸ್ನೇಹಿತರು ಸ್ನೇಹಿತರು ಈ ಕಡೆ ಪಕ್ಷ
ಯಾಕಂದ್ರೆ ಆ ಕಡೆ ನಿಮ್ಮ ಸ್ನೇಹಿತರು ಇದ್ದಾರೆ, ಈ ಕಡೆ ಈ ಪಾರ್ಟಿ ಹೆಂಗೆ ಅಂತ ಯಾರು ನಿರ್ಧಾರ ತೆಗೆದುಕೊಂತೀರ ಅಲ್ಲ?
ನನಗೆ ಏನು ಆ ಥರ ಸಂಕಷ್ಟ ಏನು ಬಂದಿಲ್ಲ.
ಯಾಕಂದ್ರೆ ಕಲಿಬಲ್ ಪ್ರಕಾಶ್ ಅವ್ರು ನಿಲ್ತಾ ಇದಾರಲ್ವಾ,
ಪಕ್ಷ ಪಕ್ಷ ನಿಜ.
ಅಲ್ಲ, ನಿಮ್ ಜೊತೆ ತುಂಬಾ ಅತ್ಯಾತ್ಮೀಯರಾಗಿದ್ದವರು ಈಗ ಹಂಗಾಗಿ ಈಗ
ಏನ್ ಮಾಡ್ತೀರಾ ಅಂತ
ಈಗೂ ಆತ್ಮೀಯರೇ, ಈಗೂ ನಾವಿಬ್ಬರು ಒಂದೇ.
ಅಲ್ಲ, ಹೆಂಗ್
ಈಗ ಬಂದಿರೋದು ಪಕ್ಷ ಬಂದಿದೆ. ಪಕ್ಷಕ್ಕೆ ಜವಾಬ್ದಾರಿ ಕೊಟ್ಟಾಗ ಪಕ್ಷಕ್ಕೆ ನಡ್ಕೋಬೇಕು.
ನೀವೇನಾದ್ರು ಮಾಡಿ ಒಪ್ಪಿಸ್ಬಿಟ್ಟು ವಾಪಸ್ ತೆಗ್ಸೋ ಯೋಚನೆ ಇತ್ತ ಸರ್? ಇದೆಯಾ?
ಅದು ಅದು ನೋಡೋಣ, ಮಾತಾಡ್ತೀವಿ.
ಅಲ್ಲಪ್ಪ, ನಾವು ಈ ಎರಡು ಪಕ್ಷಕ್ಕೂ ನಾನೇ ಪ್ರಬಲ ಅಭ್ಯರ್ಥಿ ಫೈಟ್ ಕೊಡೋದು ಅಂತ ಹೇಳ್ತಾರೆ
ಹ್ಞೂ ಹ್ಞೂ
ಈ ಸ್ನೇಹಿತರು. ಎರಡು ಅಭ್ಯರ್ಥಿಗಳು ನಾನೇ ಫೈಟ್ ಕೊಡೋದು.
ಅದು ಈಗ ಇಷ್ಟೊತ್ತು ಅನ್ನ ಹೇಳಿದ್ರಲ್ಲ ಪಕ್ಷಕ್ಕೆ ಎಲ್ಲರೂ, ಅದು ನಾನು ನಿನ್ನೆ ಹೇಳಿದೆ, ನಿನ್ನೆ ಪ್ರಶ್ನೆ ಕೇಳೋದು ಹೇಳಿದ್ದೀನಿ, ಎಲ್ಲರೂ ಗೆಲ್ಲಬೇಕಂತ ನಾನು ನಿಂತ್ಕೊಳ್ಳೋದು ಹೇಳಿ ಹೇಳ್ತಾರೆ ಅವ್ರನ್ನ ಗೆಲ್ಲಬೇಕಲ್ಲ, ಇನ್ನು ಗೆಲ್ದರೆ ಸೋತ್ತೀವಿ ಅಂತ ಯಾರೂ ನಾನು ಪ್ರತಿಯೊಬ್ಬರು ಅಷ್ಟೇ ಚುನಾವಣೆ ನಿಂತ್ಕೊಳ್ಳೋದು ಗೆಲ್ಲಬೇಕಂತ ನಿಂತ್ಕೊಳ್ಳೋದು ನಾವು.
ಅದ್ರ ಓಟ್ ಇವ್ರಿಗೆ ಕೇಳ್ತೀರ?
ಅವರು ಪಕ್ಷ ಈಗ ತೀರ್ಮಾನ ಮಾಡಿದಾಗ ಪಕ್ಷಕ್ಕೆ ಮಾಡಿ.
ಸರಿ
ನೀವು ಪ್ರಸ್ತುತ ಟ್ರೈನಿಂಗ್ ಆಗಿದೆಯಾ? ಆಗಿದೆಯಾ? ಮೂಲ ಆಗಿದೆಯಾ?
ಆಗಿದೆ ಸರ್.
ಪಕ್ಷದ ಉಸ್ತುವಾರಿ ತಗೊಂಡಾಗ ಇವರೇ ಕೇಳ್ತೀಯ ಅಂತಂದ್ರೆ ಅದು ಅರ್ಥ ಏನು?
ಅಲ್ಲ ಸರ್, ಅವ್ರಿಗೆ ಆತ್ಮೀಯರಲ್ಲ ಸರ್ ಅವ್ರ ಪರವಾಗಿಲ್ಲ, ದೇಹ ಬೇರೆ ಬೇರೆ ಆದ್ರೆ ಜೀವ ಒಂದೇ ಅವ್ರದ್ದು.
ಅವ್ರ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಕೆ ಸರ್.
ಆತ್ಮೀಯತೆ ಬೇರೆ, ಪಕ್ಷ ಬೇರೆ.
ಬಾಲಾಜಿ ಭವನ್ ಹತ್ರ ಅವರೆಲ್ಲ ಹೇಳಿರ್ತಾರೆ, ಅದೆಲ್ಲ ಕ್ಲಿಯರ್ ಮಾಡ್ಕೋಬೇಕು, ಇಲ್ಲಿ ಕ್ಲಿಯರ್ ಮಾಡ್ತಾರೆ.
ಹಿಂಗ್ ಕೇಳುವಂತ ಅಲ್ಲ, ಉಸ್ತುವಾರಿ ಚುನಾವಣೆ ಉಸ್ತುವಾರಿನ ಅವರಾಗಿದ್ದಾಗ ನೀವು ಓಟ್ ಅವ್ರು ಕೇಳ್ತೀರಾ ಅಂತ ಹಿಂಗ್ ತಿರುಗಿದ್ರೆ ನೀನ್ ಹೇಳದ ನಿಮ್ಗೆ?
ಡೌಟ್ ಅವ್ರು ಆತ್ಮೀಯರಲ್ಲ ಅವರು, ಸ್ವಲ್ಪ ಡೌಟ್.
ಇರುತ್ತಲ್ಲ
ಈಗೂ ಆತ್ಮೀಯರೇ ಇಲ್ಲ ಅಂತ ಹೇಳಿಲ್ವಲ್ಲ
ತಾಲೂಕೆ
ನಿಮ್ಗೆ ಅರ್ಥನೇ ಆಗ್ತಾ ಇಲ್ವಾ?
ನಿಮ್ಗೆ?
ಈಗ ಅದೇ ಮನೇಲಿ ಕೂತ್ಕೊಂಡು, ನಿಮಿಷ, ಅದೇ ಮನೇಲಿ ಕೂತ್ಕೊಂಡು ನನ್ ಜೊತೆ ಉಸ್ತುವಾರಿ ಅವರೇ ಮೇನ್.
ವಿಶ್ವಾಸನೇ ಬೇರೆ, ಪಕ್ಷನೇ ಬೇರೆ.
ಈಗ ಈ ಚುನಾವಣೆ ಉಸ್ತುವಾರಿ ಅವರೇ ಅಂತ ನಾನು ಹೇಳ್ತಾ ಇದ್ದ ಶಾಸಕರು. ಆಮೇಲೆ ಇವ್ರು ಮಾಡ್ತೀರಾ ಅವ್ರು ಮಾಡ್ತೀರಾ ಅಂತಾರೆ, ಇವ್ರ ಪಕ್ಕದಲ್ಲಿ ತಾನೆ
ಈಗ ನಿಮ್ಗೆ ಡೌಟಾ ಸುಕುಮಾರ್?
ಜನ ಅಂತಾರಲ್ಲ,
ಡೌಟ್ ಅಲ್ಲ, ತಾಲೂಕ್ ಜನ ಮಾತಾಡ್ತಾ ಇದಾರೆ, ನಾವಲ್ಲ ಸರ್.
ಅಲ್ವಾ?
ಪಾಪ
ಕಲ್ಪಲ್ ಪ್ರಕಾಶ್ ನೀವು ಒಂದಲ್ವಾ ಸರ್?
ಜನ ಅಭಿಪ್ರಾಯ.
ಅದ್ರ ಹೆಂಗೆ ಏನ್ ಮಾಡ್ತಾರ
ಈಗೂ ಒಂದೇ ಇಲ್ಲ ಅಂತ ಹೇಳಿಲ್ವಲ್ಲ ನಾವು.
ಅದೇ ಹೇಳ್ತಾ ಇದ್ರೆ ಹೆಂಗೆ ಅವಾಗ ಹೆಂಗ್ ಮಾಡ್ತೀರ?
ಪಕ್ಷ.